ನಮಸ್ಕಾರ. ಓಂ ನಮೋ ಧನದಾಹೇ ಸ್ವಾಹ. ಓಂ ನಮೋ ಧನ ದಾಹೇ ಸ್ವಾಹ. ಇಲ್ಲಿ ಧನ ಅಂದರೆ ಇಲ್ಲಿ ದುಡ್ಡು, ದಾಹೇ ಸ್ವಾಹ. ಈ ಮಂತ್ರನ ಕಷ್ಟದ ಸಮಯದಲ್ಲಿ ಮಂತ್ರನ ಅನ್ಲಿಮಿಟೆಡ್ಡು ಪಠಣೆ ಮಾಡ್ತಾ ಬನ್ನಿ. ಜೊತೆಗೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಎಲ್ಲರ ಧರ್ಮ, ಮಾಡಲೇಬೇಕು. ನಮ್ಮ ನಮ್ಮ ಡ್ಯೂಟಿಗಳೇನಿದೆ ನಾವು ಅದನ್ನು ಮಾಡ್ತಾ ಹೋಗಬೇಕು. ಜೊತೆಗೆ ಈ ಮಂತ್ರದ ಶಕ್ತಿನೇ ಅಂಥದ್ದು. ಕ್ಲೀನಾಗೆ ಮಂತ್ರ ಪಠಣೆ ಮಾಡಿ ಮನಸ್ಸಲ್ಲೇ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು, ಎಸ್ಪೆಷಲಿ ಲಕ್ಷ್ಮೀನಾರಾಯಣ ಕಲಿಯುಗದಲ್ಲಿ ಆಡಳಿತ ಮಾಡ್ತಾ ಇರೋದೇ ದೇವರು ಅಂದರೆ ದುಡ್ಡು ಕೊಡೋ ದೇವರು, ಸಾಲ ಬಾಧೆ ನಿವಾರಣೆ ಮಾಡುವ ದೇವರು ಯಾವುದಪ್ಪ ಅಂದರೆ ಅದು ಲಕ್ಷ್ಮೀನಾರಾಯಣ. ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರನ ಅನ್ಲಿಮಿಟೆಡ್ಡು ಪಠಣೆ ಮಾಡ್ತಾ ಬನ್ನಿ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಏಕೆಂದರೆ ಈ ಕಲಿಯುಗದಲ್ಲಿ ಕಣ್ಣಿಗೆ ಕಾಣ ಏಕೈಕ ದೇವರು ಅಂದರೆ 500 ರೂಪಾಯಿ ನೋಟುಗಳು. ಈ 500 ರೂಪಾಯಿ ನೋಟುಗಳು ಇದ್ರೇ ಹೆಂಡ್ತಿ, ಮಕ್ಕಳು, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಬಂಧು ಬಳಗ, ಫ್ರೆಂಡ್ಸು ಎಲ್ಲರೂ. ಇದಿಲ್ಲ ಅಂದರೆ ಯಾರೂ ಇಲ್ಲ. ಯಾವ ಗಂಡನೂ ಇಲ್ಲ, ಮಕ್ಕಳೂ ಇಲ್ಲ, ಅಪ್ಪ ಅಮ್ಮನೂ ಇಲ್ಲ, ಯಾರೂ ಇಲ್ಲ. ಯಾಕೆಂದರೆ ಇದಿನ್ನೂ ಒಂದು 20 ವರ್ಷ ಹೋಗ್ಬಿಟ್ರೆ ಇನ್ನೂ ಹಾರಿಬಲ್ ಸಿಚುಯೇಷನ್ಸ್ಗಳು ಖಂಡಿತವಾಗ್ಲೂ ಉಲ್ಬಣಗಳು ಆಗೇ ಆಗುತ್ತೆ. ಹಾಗಾಗಿ ಈ 500 ರೂಪಾಯಿ ನೋಟುಗಳಿಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಅರ್ಥ ಆಯ್ತಾ? ಕಷ್ಟಗಳು ಸರ್ವೇ ಸಾಮಾನ್ಯ, ಎಲ್ಲ ಮನುಷ್ಯನಿಗೂ ಸರ್ವೇ ಸಾಮಾನ್ಯ ಇದು ಅಂತ. ಈ ಮಂತ್ರನ ಪಠಿಸಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ ಪ್ರಾರ್ಥನೆಗಳು ಮಾಡ್ಕೊಳ್ಳಿ. ಭಗವಂತ ಖಂಡಿತವಾಗ್ಲೂ ದಾರಿ ತೋರಿಸ್ತಾನೆ. ಎಲ್ಲ ಟೈಮು ರೈನಿ ಸೀಸನ್ನೇ ಇರಲ್ಲ, ಮಳೆಗಾಲನೇ ಇರಲ್ಲ, ಎಲ್ಲ ಸೀಸನ್ನು ವಿಂಟರ್ ಸೀಸನ್ ಚಳಿಗಾಲನೇ ಇರಲ್ಲ, ಸಮ್ಮರ್ ಸೀಸನ್ ಬಂದೇ ಬರುತ್ತೆ, ಬೇಸಿಗೆ ಬಂದೇ ಬರುತ್ತೆ. ಖಂಡಿತವಾಗ್ಲೂ ಈ ಮಂತ್ರಕ್ಕೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಪಠಣೆ ಮಾಡಿ ಭಗವಂತನಿಗೆ ಬಿಟ್ಬಿಡಿ, ಪಾದಕ್ಕಾಕಿ. ಉಳಿದಿದ್ದಾತ ನೋಡ್ತಾನೆ. ಹುಟ್ಸಿದ ದೇವರು ಹುಲ್ ಮೇಯ್ಸ್ದಲೇ ಇರ್ತಾನ? ಖಂಡಿತವಾಗ್ಲೂ ಒಂದು ಕಷ್ಟಕ್ಕೆ ಒಂದು ದಾರಿ, ಆ ಕಷ್ಟದ ನಿವಾರಣೆಗೆ ಒಂದು ದಾರಿ ಎಲ್ಲೋ ಒಂದು ಕಡೆ ಇಟ್ಟಿರ್ತಾನೆ ಥ್ರೂ ಮಂತ್ರದ ಮುಖಾಂತರ. ಅಷ್ಟೇ ದೇವ್ರಿಗೆ ಬೇಡ್ಕೊಬೇಕಷ್ಟೇ, ಬೇರೆ ಇನ್ನೇನೂ ಬೇಡ್ಕೊಳಕ್ಕೆ ಹೋಗ್ಬಿಡಿ. ನಮಸ್ಕಾರ.